ನಮಸ್ತೆ. ಆರೋಗ್ಯ ಅಂದರೆ ಏನು ಅಂತ ಕೇಳಿದಾಗ ಥಟ್ಟನೆ ಹೇಳ್ತೀವಿ, ದೇಹ ಸದೃಢವಾಗಿ ನಳನಳಿಸುವಂತೆ ಚೈತನ್ಯಶೀಲವಾಗಿ ಇರೋದು ಅಂತ ಹೇಳಿ. ಯಾವುದೇ ರೋಗ ರುಜಿನ ಏನೊಂದು ಇಲ್ಲದೆ ನಾವು ಸುಖವಾಗಿ ಸಂತೋಷವಾಗಿ ಬದುಕೋದು ಅಂತ ಹೇಳ್ತೀವಿ. ದೇಹ ಗಟ್ಟಿಮುಟ್ಟಾಗಿರೋದು ಆರೋಗ್ಯ ಅಂತ ಸಾಮಾನ್ಯವಾಗಿ ಹೇಳಿಬಿಡ್ತೀವಿ. ದೇಹ ಗಟ್ಟಿಮುಟ್ಟಾಗಿದ್ದರೆ ಸಾಕಾ? ಆರೋಗ್ಯವಾಗಿ ಇಷ್ಟನ್ನು ಪಡ್ಕೊಂಡು ಬದುಕಿದ್ರೆ ಮನುಷ್ಯನ ಬದುಕು ನಡೀತದ ಅಂತ ಕೇಳಿಕೊಂಡಾಗ ಇಲ್ಲ, ಬರೀ ದೇಹ ಗಟ್ಟಿಮುಟ್ಟಾಗಿದ್ದರೆ ಸಾಕಾಗಲ್ಲ, ಅದ್ರ ಜೊತೆಗೆ ಮನಸ್ಸು ಕೂಡ ಗಟ್ಟಿಮುಟ್ಟಾಗಿರ್ಬೇಕಾಗ್ತದೆ, ಸದೃಢವಾಗಿರ್ಬೇಕಾಗ್ತದೆ. ಅದಕ್ಕೆ ಹೇಳ್ತಾರೆ, ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿದೆ ಅಂತ ನಂಬ್ಕೊಂಡು ಬಂದವರು. ಓಕೆ, ಎರಡೂ ಸದೃಢವಾಗಿದ್ದಾವೆ ಅಂದ್ಕೊಳ್ಳೋಣ, ನಾವು ಆರೋಗ್ಯವಂತರ. ಎರಡೂ ಅಗದಿ ದೇಹ ನೋಡ್ಲಿಕ್ಕೆ ನಳನಳಿಸ್ತದ, ದಷ್ಟಪುಷ್ಟವಾಗಿ ಪುಷ್ಟಿಯಾಗಿ ಬೆಳ್ಕೊಂಡ ದಂಡಿಯಾಗಿ, ಮನಸ್ಸು ಕೂಡ ಒಳ್ಳೆಯ ಶಾಂತ ಚಿತ್ತವಾಗಿ ನಿರ್ಮಲವಾಗಿದೆ, ಒಳ್ಳೆಯ ಒಳ್ಳೆಯ ಆಲೋಚನೆಗಳಿಂದ ಮನಸ್ಸು ದಿವ್ಯವಾಗಿದೆ ಅಂತ ಅಂದ್ಕೊಳ್ಳೋಣ. ಇವೆರಡೂ ಇದ್ದರೆ ಆರೋಗ್ಯವಂತರು ಅನ್ನಿಸ್ಕೋತೀವೇನು ಪ್ರಶ್ನೆ ಬಂದುಬಿಡ್ತದೆ. ಇಲ್ಲ, ಇವೆರಡೂ ಇಷ್ಟೊಂದು ದಿವ್ಯವಾಗಿರುವಾಗ ನಾವು ಒಂದು ಮೂಲೆ ಹಿಡಿದು ಕೂತ್ಕೊಂಡ್ರೆ ಅದು ಆರೋಗ್ಯ ಅನ್ನಿಸ್ಕೊಳ್ಳಲ್ಲ. ಆರೋಗ್ಯ is equal to ಕಾರ್ಯಕ್ಷಮತೆ. ಯಾವನು ಕಾರ್ಯವನ್ನು ಅಥವಾ ಕ್ರಿಯೆಗಳನ್ನು ಮಾಡ್ತಾನೆ ಇರ್ತಾನೆ, ತನ್ನ ಶಕ್ತ್ಯಾನುಸಾರ ಕ್ರಿಯೆಗಳನ್ನು ಕಾರ್ಯಗಳನ್ನು ಮಾಡ್ತಾನೆ ಇರ್ತಾನಲ್ಲ, ಅದು ಸಂತೋಷವಾಗಿ ಮಾಡಬೇಕಾತ, ನಕ್ಕು ನಲಿದು ಇಷ್ಟಪಟ್ಟು, ಆವಾಗ ಆತ ಆರೋಗ್ಯವಂತ ಮನುಷ್ಯ ಅನ್ನಿಸ್ಕೊಳ್ಳೋಕೆ ಸಾಧ್ಯ. ಇಂತಹ ಆರೋಗ್ಯವಂತ ಮನುಷ್ಯರು ದೇಶದ ತುಂಬ ಇದ್ದಾಗ ಮಾತ್ರ ದೇಶದ ಪ್ರಗತಿ ಮಾಡಲಿಕ್ಕೆ ಸಾಧ್ಯ ಆಗ್ತದ ಅಂತ ಹೇಳ್ಬೋದು. ಪ್ರತಿಯೊಬ್ಬ ವ್ಯಕ್ತಿ ಒಳಗೆ ಕ್ರಿಯಾಶೀಲತೆ, ಇಂಥ ಕಾರ್ಯಕ್ಷಮತೆ, ರಚನಾತ್ಮಕತೆ ಇವೆಲ್ಲ ಇದ್ದಾಗ ನಾವು ಹೊಸ ಹೊಸದನ್ನು ಹೊಸ ಹೊಸದನ್ನು ಕಂಡುಕೊಳ್ಳುವಂಥ ಮನಸ್ಸು, ಆಸಕ್ತಿ, ಕುತೂಹಲ, ಅಭಿರುಚಿ ಏನೆಲ್ಲ ಅಂತೀವಲ್ಲ, ಅವೆಲ್ಲ ಪ್ರತಿಯೊಬ್ಬ ವ್ಯಕ್ತಿಯೊಳಗಿದ್ದಾಗ ಅದೊಂದು ಆರೋಗ್ಯವಂತ ವ್ಯಕ್ತಿಗಳ ಸಮಾಜ ಅಥವಾ ದೇಶ ಅಂತ ಕರೆಸ್ಕೊಳ್ಳೋಕೆ ಸಾಧ್ಯ. ಅದಕ್ಕೆ ಒಂದು ದೇಶ ಮುಂದುವರೆದಿದೆ, ಅಭಿವೃದ್ಧಿಗೊಂಡಿದೆ ಅಂತ ಹೇಳೋಕೆ ಏನು ಸೂಚ್ಯಂಕಗಳು ಅಂತಂದರೆ, ಮೂಲಭೂತ ಅವಶ್ಯಕತೆಗಳನ್ನು ಈಡೇರಿಸಿಕೊಂಡು ಶಿಕ್ಷಣ, ಆರೋಗ್ಯ, ನ್ಯಾಯ, ಇವೆಲ್ಲವನ್ನು ಯಾರು ಒಳಗೊಂಡು ಇರ್ತಾರೋ ಅವರೆಲ್ಲ ಆರೋಗ್ಯವಂತ ವ್ಯಕ್ತಿಗಳು, ಪ್ರಜೆಗಳು ಅಂತ ಹೇಳಬಹುದು. ಪ್ರತಿಯೊಬ್ಬನೂ ಮೂಲಭೂತ ಸೌಕರ್ಯಗಳನ್ನು ಹೊಂದಿರಬೇಕು. ಆರೋಗ್ಯವನ್ನು ಏನು ಹೇಳಿದ್ನಲ್ಲ ಮೇಲೆ, ಆ ರೀತಿಯ ಆರೋಗ್ಯವನ್ನು ಪಡ್ಕೊಂಡು ಪ್ರತಿಯೊಬ್ಬ ದುಡಿಮೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಾಗ ಮಾತ್ರ ಆರೋಗ್ಯವಂತ ಸಮಾಜದ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಆರೋಗ್ಯ is equal to ಕಾರ್ಯಕ್ಷಮತೆ. ಯಾರಿಗೆ ಎಷ್ಟು ಕಾರ್ಯ ಶಕ್ತಿ ಇದೆಯೋ ಅಷ್ಟು ಕಾರ್ಯ ಮಾಡಿದ್ರೆ ಆತ ಆರೋಗ್ಯವಂತ ಮನುಷ್ಯ ಅಂತ ಹೇಳ್ಬೋದು. ಮೈಯೊಳಗೊಂದು ಕ್ಯಾನ್ಸರ್ ರೋಗ ಇರಲಿ, ಏಡ್ಸ್ ರೋಗ ಇರಲಿ, TB ರೋಗ ಇರಲಿ, ಯಾವುದೇ ರೋಗ ಇದ್ದಾಗ್ಯೂ ಕೂಡ ಯಾರು ಕ್ರಿಯಾಶೀಲರಾಗಿ ಕೆಲಸ ಮಾಡಲಿಕ್ಕೆ ಆಸಕ್ತಿ ತೋರಿಸ್ತಾರೆ, ಕೆಲಸ ಮಾಡ್ತಾರಲ್ಲ, ಅವರನ್ನು ಆರೋಗ್ಯವಂತರು ಅಂತಲೇ ಗಣಿಸಬೇಕಾಗ್ತದೆ. ಎಲ್ಲಿ ತನಕ ನಾವು ಕೆಲಸ ಮಾಡ್ತೀವಿ ಅಲ್ಲಿ ತನಕ ಆರೋಗ್ಯವಂತರು. ಯಾವಾಗ ನಮ್ಮಿಂದ ಕೆಲಸ ಆಗಲ್ಲ, ನಾವು ಶಕ್ತಿಹೀನರು, ಇದರಿಂದ ನಂಗೆ ಬಹಳ ತೊಂದರೆ ಆಗ್ತದೆ, ನನಗೆ ಈ ಕೆಲಸ ಮಾಡಲಿಕ್ಕಾಗಲ್ಲ, ಶಕ್ತಿ ಇಲ್ಲ ನನಗೆ, ನಿಶಕ್ತ ಆಗ್ತದೆ, ಸುಸ್ತಾಗ್ತದೆ ಅಂತ ಹೇಳ್ತೀವಲ್ಲ, ಆವಾಗ ನಮಗೆ ಅನಾರೋಗ್ಯ ಅಡರಿಕೊಂಡಿದೆ ಅಂತ ಹೇಳೋಕ್ಕೆ ಸಾಧ್ಯ. ಅಲ್ಲಿ ತನಕ ನಾವು ಆರೋಗ್ಯವಂತರೇ. ಅದಕ್ಕೋಸ್ಕರ ಆರೋಗ್ಯದ ಪ್ರೆಡಿಕ್ಷನ್ ಮಾಡೋದು ಆರೋಗ್ಯ ಈಕ್ವಲ್ ಟು ಕಾರ್ಯಕ್ಷಮತೆ ಅಂತ. ಧನ್ಯವಾದ.